ನಮಸ್ಕಾರ ನನ್ನ ಹಿತೈಷಿಗಳಿಗೆ SWARNAGOWRI VLoGSಗೆ ಸ್ವಾಗತ. ನಾನು ಇವತ್ತೊಂದು ಕಿಚನ್ ಟಿಪ್ಸ್ ಮಾಡ್ತಾಯಿದ್ದೀನಿ. ಅದು ಎಲ್ಲ ಪ್ರತಿಯೊಬ್ಬರಿಗೂ ಬೇಕಾಗಿರೋಂಥದ್ದು. ಯಾಕೆಂದರೆ ಪ್ರತಿಯೊಬ್ಬರು ಹಾಲು, ಕಾಫಿ, ಟೀ ಎಲ್ಲರೂ ಕುಡಿಯುವಂಥದ್ದೇನೆ. ಸಕ್ಕರೆಗಿಂತ ಇದು ಬೆಸ್ಟ್ ಅಂತ ನನ್ನ ಅಭಿಪ್ರಾಯ ಅನ್ನಿಸ್ತು. ಸಕ್ಕರೆ ಪ್ರತಿ ಸಲ ಸಕ್ಕರೆ ಹಾಕಿ ನಾವು ಟೀ, ಕಾಫಿ, ಹಾಲಿಗೆ ಎಲ್ಲದಕ್ಕೂ ಹಾಕೊಳ್ಳೋದ್ರ ಬದಲು ಈ ಥರ ಸಕ್ಕರೆ ಬೆಲ್ಲನ ನಾವು ಪಾಕ ಮಾಡಿಟ್ಕೊಂಡು, ಒಂದೆಳೆ ಪಾಕ ಮಾಡಿಟ್ಕೊಂಡು ಸ್ಟೋರ್ ಮಾಡಿಟ್ಕೋಬೋದು. ನೀವು ಹೊರಗಡೆ ಇಟ್ ಇಡೋದಕ್ಕಿಂತ ನೀವು ಬಳಸಿದ ನಂತರ ನೀವು ಫ್ರಿಜ್ಜಲ್ಲಿ ಇಟ್ಕೋಬೋದು. ಎಷ್ಟು ದಿವಸ ಬೇಕಾದರೂ ಇಟ್ಟರೂ ಯಾವತ್ತೂ ಏನೂ ಕೆಡೋದಿಲ್ಲ. ಅದಕ್ಕೋಸ್ಕರ ನಾನು ಈ ಕಿಚನ್ ಟಿಪ್ಸ್ನ ನಿಮ್ಮೆಲ್ಲರಿಗೋಸ್ಕರ ನಾನು ಮಾಡ್ತಾಯಿದ್ದೀನಿ. ಅರ್ಧ ಕೆ ಜಿ ಜೋನಿ ಬೆಲ್ಲ ತೊಗೊಂಡು ಬಂದೆ. ತೊಗೊಂಡು ಬಂದು ಈ ಥರ ಅರ್ಧ ಲೀಟರು ನೀರು ಹಾಕಿದ್ದೀನಿ. ಅರ್ಧ ಲೀಟರ್ಗಿಂತ ಸ್ವಲ್ಪ ಕಡಿಮೆನೇ ಇದೆ. ಯಾಕೆಂದರೆ ಅದು ಬೆಲ್ಲ ತುಂಬಾ ಒಳ್ಳೆಯದು. ಕಪ್ಪಗಿದೆ ಅಂತ ಅಸಹ್ಯ ಮಾಡ್ಕೋಬೇಡಿ. ಇದು ಕಾಫಿಗೆ, ಟೀಗೆ ನೀವು ಯೂಸ್ ಮಾಡುವಾಗ ನೀವು ಒಂದೊಂದು ಸ್ಪೂನು, ಎರಡೆರಡು ಸ್ಪೂನು ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ನೀವು ಬೆರೆಸ್ಕೋಬೋದು. ಹಾಲು ಕಾಯಿಸಿದ್ರೆ ಸಾಕು. ಹಾಲು ಕಾಯಿಸಿದ ನಂತರ ನೀವು ಇದನ್ನು ಈ ಪಾಕನ ಮಿಕ್ಸ್ ಮಾಡಿಕೊಂಡ್ರೆ ಎಲ್ರಿಗೂ ಬೇಗ ಯೂಸ್ ಆಗುತ್ತೆ. ಪ್ರತಿಯೊಬ್ಬರು, ಕೆಲವ್ರಿಗೆ ಶುಗರ್ ಇರುತ್ತೆ, ಶುಗರ್ ಪೇಷೆಂಟ್ಗಳಿಗಾಗಲಿ ಏನೇ ಆಗಲಿ ಅವ್ರಿಗೆ ಈ ಥರ ಕಾಫಿ, ಟೀ, ಹಾಲಿಗೆ ಹಾಕೊಳ್ಳೋದ್ಕಿಂತ ಪ್ರತಿಯೊಬ್ಬರು ಕುಡಿಯುವಂಥದ್ದು ಒಳ್ಳೇದಿದು. ನೋಡಿ, ಈ ಥರ ನಾನು ಚೆನ್ನಾಗಿ ಸ್ವಲ್ಪ ಆರಿದ್ದ ನಾವು ಫಿಲ್ಟ್ರ್ ಮಾಡಿ ಇಟ್ಕೊಂಡೆ ಬಿಸಿ ಬಿಸಿನೇ. ಒಂದು ಸ್ಟೀಲ್ ಬಾಕ್ಸ್ಗೆ ಈ ಥರ ಫಿಲ್ಟ್ರ್ ಮಾಡಿ ಎತ್ತಿಟ್ಕೋತೀನಿ. ಅದು ಸ್ವಲ್ಪ ಯೂಸ್ ಮಾಡೋಕ್ಕೆ ಸ್ವಲ್ಪ ಎತ್ತಿಟ್ಕೊಂಡು ಇನ್ನು ಮಿಕ್ಕಿದ್ದೆಲ್ಲ ಫ್ರಿಜ್ಜಲ್ಲಿ ನಾನು ಸ್ಟೋರ್ ಮಾಡಿ ಇಟ್ಕೊಳ್ತೀನಿ. ಯಾವಾಗ ಬೇಕಾದರೂ ನೀವು ಯಾವುದೇ ಸಿಹಿ ಪದಾರ್ಥಗಳಿಗೆ ಬೇಕಾದರೂ ಬಳಸ್ಬೋದು. ಮತ್ತು ಕಾಫಿಗೆ, ಟೀಗೆ, ಹಾಲಿಗೆ ಬಳಸ್ಬೋದು. ಈ ಟಿಪ್ಸ್ ನಿಮ್ಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ ಅಂದ್ರೆ ಬೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬ ಒತ್ತಿ, ಆಮೇಲೆ ಬೆಲ್ ಬರ್ ಬೆಲ್ ಆಪ್ಷನ್ಸ್ ಕೊಡಿ. ಬೆಲ್ ಬಟನ್ ಕ್ಲಿಕ್ ಮಾಡಿದ್ಮೇಲೆ ಆಲ್ ಅಂತ ಬರುತ್ತೆ, ಆಲ್ ಅಂತ ಕೊಡಿ. ಸಬ್ಬು ಕರೆಕ್ಟಾಗಿ ನನಗೆ ಬರುತ್ತೆ. ನೋಡಿ, ಇನ್ನು ಇಷ್ಟು ಚೆನ್ನಾಗಾಗಿದೆ ನೋಡಿ ಈ ಪಾಕ. ಈ ವಿಡಿಯೋ ಇಷ್ಟ ಆಯಿತು ಅಂತ ತಿಳ್ಕೊತೀನಿ. ಎಲ್ರಿಗೂ ಧನ್ಯವಾದಗಳು. ಮತ್ತು ನನ್ನ ವಿಡಿಯೋ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಹೇಳ್ತಾ ಇದ್ದೀನಿ. ಪಾಕ ಈ ಥರ ಒಂದು ಸ್ಟೀಲಲ್ಲಾಗಲಿ ಇಲ್ಲ ಪ್ಲಾಸ್ಟಿಕ್ಗಿಂತ ಸ್ಟೀಲಲ್ಲಿ ಮತ್ತು ಗಾಜಿನ ಗ್ಲಾಸಲ್ಲಿ ನೀವು ಹಾಕಿಟ್ಕೊಂಡ್ರೆ ಒಳ್ಳೆಯದು. ಎಲ್ರಿಗೂ ಧನ್ಯವಾದಗಳು ವಿಡಿಯೋ ನೋಡಿರೋ.